মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಇಪ್ಪತ್ತ್ಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ Swami Vivekananda ರು ತಮ್ಮ ಪ್ಯಾಸಡಾನದ ಭಾಷಣವನ್ನು ಮಾಡುವಾಗ ಹಿಂದಿನ ನೆನಪುಗಳನ್ನು ನೆನಪಿಸ್ಕೊಂಡು ಎಷ್ಟು ಕಷ್ಟದ ದಿನಗಳನ್ನು ಎದುರಿಸಬೇಕಾಯಿತು ಅನ್ನೋದನ್ನು ಹೇಳ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ನನ್ನ ಬಗ್ಗೆ ಅಥವಾ ನಮ್ಮೆಲ್ಲ ಯುವ ಶಿಷ್ಯರ ಬಗ್ಗೆ ಆ ಕಷ್ಟದ ದಿನಗಳಲ್ಲಿ, ಅಂದರೆ ಶ್ರೀರಾಮಕೃಷ್ಣರ ದೇಹತ್ಯಾಗದ ನಂತರ ಆ ದಿನಗಳಲ್ಲಿ ನಮ್ಮ ಬಗ್ಗೆ ಸಹಾನುಭೂತಿ ತೋರಿಸೋರು ಯಾರೂ ಇರಲಿಲ್ಲ. ಆದರೆ ಒಬ್ಬರನ್ನ ಬಿಟ್ಟು ಅಂತ ಹೇಳ್ತಿದ್ರು. ಯಾರದು? ನಾವು ನೋಡ್ತಿರೋ ಹಾಗೆ ಆ ಒಬ್ಬರು ಬೇರೆ ಯಾರೂ ಅಲ್ಲ, ಶ್ರೀಮಾತೆ ಶ್ರೀ ಶಾರದಾದೇವಿಯವರು. ಗೃಹಸ್ಥ ಭಕ್ತರು ನರೇಂದ್ರಾದಿಗಳ ಬಗ್ಗೆ ಸಹಾನುಭೂತಿ ತೋರಿಸೋದಕ್ಕೆ ಇನ್ನೂ ಒಂದು ಪ್ರಮುಖ ಕಾರಣ ಇತ್ತು. ಏನದು? ಅದೇನು ಅಂದರೆ, ಅವರು ಶ್ರೀರಾಮಕೃಷ್ಣರ ಬೋಧನೆಗಳನ್ನು ಅರ್ಥ ಮಾಡಿಕೊಂಡ ಬಗೆ ಇವರಿಗಿಂತ ಸಂಪೂರ್ಣವಾಗಿ ವಿಭಿನ್ನವಾಗಿತ್ತು. ಶ್ರೀರಾಮಕೃಷ್ಣರು ಸನ್ಯಾಸದ ಆದರ್ಶವನ್ನು ಬೋಧಿಸಲೇ ಇಲ್ಲ. ಸಂಸಾರ ಜೀವನವೇ ಶ್ರೇಷ್ಠ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಅವರೇ ಸ್ವತಃ ಗೃಹಸ್ಥರಾಗಿ ಗೃಹಸ್ಥ ಧರ್ಮವನ್ನ ಎತ್ತಿಹಿಡಿತಿದ್ರು. ಹಾಗಿರುವಾಗ ನೀವುಗಳು ಸನ್ಯಾಸಿಗಳಾಗಿ ಮಠವನ್ನು ಸ್ಥಾಪಿಸಬೇಕಾದ ಅಗತ್ಯವಾದರೂ ಏನು ಅನ್ನೋದು ಅವರೆಲ್ಲರ ವಾದ. ಬಲರಾಮ್ ಬೋಸ್, ಮಾಸ್ಟರ್ ಮಹಾಶಯ, ಸುರೇಂದ್ರ ಮೊದಲಾದ ಕೆಲವೇ ಕೆಲವು ಭಕ್ತರು ಮಾತ್ರ ಈ ಯುವ ಶಿಷ್ಯರ ಮನಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಈ ಎಲ್ಲ ಯುವ ಶಿಷ್ಯರ ಬೆಂಬಲಕ್ಕೆ ಅಂತ ನಿಂತುಕೊಂಡಂಥ ಮಹಾನ್ ಚೇತನಗಳು. ಇವರಲ್ದಲೇ ಶಿಷ್ಯರ ನಿಲುವನ್ನು ಸಂಪೂರ್ಣವಾಗಿ ಸಮರ್ಥಿಸಿದಂತಹ ಮತ್ತೊಬ್ಬರು ಯಾರಾದರೂ ಇದ್ದಾರೆ ಅಂದರೆ ಇನ್ಯಾರಾಗ್ಲಿಕ್ಕೆ ಸಾಧ್ಯ? ಅದು ಸಾಕ್ಷಾತ್ ಶ್ರೀಮಾತೆ ಶ್ರೀ ಶಾರದಾದೇವಿಯವರು. ತಮ್ಮ ಆಧ್ಯಾತ್ಮಿಕ ಸುತರ ಶ್ರೇಯಸ್ಗಾಗಿ ಅವರು ಶ್ರೀರಾಮಕೃಷ್ಣರಲ್ಲಿ ಕಂಬನಿಗರೆದು ಮೊರೆ ಇಡ್ತಾ ಇದ್ರು. ಏನಂತ? ಪ್ರಭು, ನೀವು ನರವೇಷಧಾರಿಯಾಗೇನೋ ಬಂದುಬಿಟ್ರಿ, ನಿಮ್ಮಿಚ್ಛೆ ಬಂದಂತೆ ಲೀಲೆ ಆಡಿದ್ರಿ, ಈ ಕೆಲವು ಮಂದಿಯೊಂದಿಗೆ ಒಡನಾಡಿದ್ರಿ, ಆದರೆ ಇಷ್ಟಕ್ಕೆ ಎಲ್ಲ ಮುಗಿದು ಹೋಗ್ಬೇಕೇನು? ಇಷ್ಟೇ ಆದರೆ ನೀವು ಈ ದುಃಖಪೂರ್ಣ ಜಗತ್ತಿಗೆ ಅವತರಿಸಿ ಬಂದದ್ದಾದರೂ ಯಾಕೆ? ಆಹಾರಕ್ಕಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲ್ದಾಡುವಂಥ ಸಾಧುಗಳು ಬಹಳ ಮಂದಿ ಇದ್ದಾರೆ. ಆದರೆ ನಿಮ್ಮ ಹೆಸರಲ್ಲಿ ಮನೆಯನ್ನು ಬಿಟ್ಟು ಬಂದಿರುವಂಥ ನನ್ನ ಮಕ್ಕಳು ತುತ್ತು ಅನ್ನಕ್ಕಾಗಿ ಪರದಾಡೋದನ್ನು ನಾನು ನೋಡೋದಕ್ಕೆ ಸಾಧ್ಯವಿಲ್ಲ.
ನಿಮ್ಮನ್ನು ಕೈ ಮುಗಿದು ಬೇಡ್ಕೊಳ್ತೇನೆ. ನಿಮ್ಮ ಹೆಸರಲ್ಲಿ ತ್ಯಾಗ ಮಾಡಿ ಬಂದವ್ರಿಗೆ ಅವರ ಜೀವನಾಧಾರಕ್ಕೆ ಏನೂ ತೊಂದರೆ ಆಗದ ಹಾಗೆ ಅವರೆಲ್ಲ ಒಟ್ಟಿಗೆ ಇದ್ದು ನಿಮ್ಮ ಧ್ಯೇಯ ಆದರ್ಶಗಳನ್ನು ಅನುಷ್ಠಾನ ಮಾಡ್ಕೊಂಡು ಹೋಗುವಂತಾಗಬೇಕು ಅಂದರೆ ಇದಕ್ಕೆ ನಿಮ್ಮ ಕೃಪೆ ಬೇಕು. ಮುಂದೆ ಪ್ರಪಂಚದ ತಾಪತ್ರಯಗಳಲ್ಲಿ ತೊಳಲಿ ಬೆಂಡಾಗಿರುವಂತಹ ಜನ ತಮ್ಮ ಬಳಿಗೆ ಬಂದಾಗ ಇವರು ನಿಮ್ಮ ಜೀವನ ಸಂದೇಶಗಳನ್ನು ತಿಳಿಸಿ ಅವರಿಗೆ ಸಾಂತ್ವನ ಕೊಡೋ ಹಾಗಾಗಬೇಕು. ಈ ಉದ್ದೇಶಕ್ಕಾಗಿ ಬಂದವರು ಅಲ್ವೇನು ನೀವು? ಆದರೆ ನನ್ನ ಮಕ್ಕಳು ಹೀಗೆ ಒಂದು ತುತ್ತು ಅನ್ನಕ್ಕಾಗಿ ಅಲೆದಾಡೋದನ್ನು ನೋಡಿದಾಗ ನನ್ನ ಹೃದಯ ಹಿಂಡಿದ ಹಾಗಾಗತ್ತೆ ಅಂತ ಶ್ರೀಮಾತೆಯವರು ಶ್ರೀರಾಮಕೃಷ್ಣರನ್ನ ಪ್ರಾರ್ಥಿಸ್ತಿದ್ರು. ಶ್ರೀ ಶಾರದಾದೇವಿಯವರ ಈ ವಾತ್ಸಲ್ಯಪೂರ್ಣ ಹೃದಯದಿಂದ ಹೊರಹೊಮ್ಮಿದಂತಹ ಈ ಪ್ರಾರ್ಥನೆಯನ್ನ ಶ್ರೀರಾಮಕೃಷ್ಣರು ನಡೆಸ್ಕೊಡ್ದಲೇ ಇರ್ತಾರೆ ಏನು? ಒಂದು ದಿನ ಸುರೇಂದ್ರನಾಥ ಆಫೀಸಿಂದ ಮನೆಗೆ ಹಿಂದಿರುಗಿ ಎಂದಿನಂತೆ ಧ್ಯಾನಕ್ಕೆ ಅಂತ ಕುಳಿತುಕೊಂಡಿದ್ದಾನೆ. ಆಗ ಶ್ರೀರಾಮಕೃಷ್ಣರು ಅವನ ಮುಂದೆ ಕಾಣಿಸ್ಕೊಂಡು ಹೇಳ್ತಾರೆ, ಓ ಸುರೇನ್, ಏನ್ ಮಾಡ್ತಿದ್ಯಾ ನೀನಿಲ್ಲಿ? ಅಲ್ಲಿ ನನ್ನ ಮಕ್ಕಳೆಲ್ಲ ಬೀದಿಯಲ್ಲಿ ಅಲ್ದಾಡ್ತಾ ಇದ್ದಾರೆ. ಅವರ ಅವಸ್ಥೆಯನ್ನ ಗಮನಿಸಿದ್ಯೇನೋ? ಹೋಗು ಹೋಗು, ತಡ ಮಾಡದೆ ಅವರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡು ಅಂತ. ತಕ್ಷಣ ಸುರೇಂದ್ರ ಎದ್ದು ದಡಬಡಿಸ್ಕೊಂಡು ಎದ್ದು ಬಂದು ನರೇಂದ್ರನ ಮನೆಗೆ ಓಡ್ದ. ತನಗಾಗಿರುವಂತಹ ಈ ದರ್ಶನವನ್ನ ಬಣ್ಣಿಸಿ ಬಣ್ಣಿಸಿ ಹೇಳ್ತಾ ಅಶ್ರುಭರಿತನಾಗಿ ಹೇಳ್ತಾನೆ, ನರೇನ್, ನೀವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಾವೀಗ ಒಂದು ಮಾನ್ ಬಾಡಿಗೆ ಮನೆಯನ್ನ ಹಿಡಿಯೋಣ. ನೀವು ಹುಡುಗರೆಲ್ಲ ಅದರಲ್ಲಿ ವಾಸವಾಗಿ. ಆ ಮನೆ ಶ್ರೀರಾಮಕೃಷ್ಣರ ಮಂದಿರವಾಗ್ಲಪ್ಪ. ನಾವೆಲ್ಲ ಗೃಹಸ್ಥರು ಆಗಾಗ ಬಂದು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಆಧ್ಯಾತ್ಮಿಕ ಆನಂದದ ಭಾಗಿಗಳಾಗ್ತೇವೆ. ಹಾಗೆ ತಾಪತ್ರಯಗಳಿಂದ ಬೆಂದಂತಹ ನಮ್ಮ ಹೃದಯಕ್ಕೆ ಶಾಂತಿಯನ್ನು ತಂದುಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡು. ಇದುವರೆಗೆ ನಾನು ಶ್ರೀರಾಮಕೃಷ್ಣರಿಗಾಗಿ ಒಂದಿಷ್ಟು ಹಣವನ್ನು ಖರ್ಚು ಮಾಡಿದ್ದೇನೆ. ಇನ್ಮೇಲೆ ಅದನ್ನೇ ಸಂತೋಷದಿಂದ ನಿಮಗೆ ಕೊಡ್ತೇನೆ ಅಂತ ಹೇಳ್ದ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.